Basaveshwara Educational Institute Vijayavani press ವಿಸಿಟ್ಗೆ ಹೋಗ್ತಾ ಇದ್ದೀವಿ. ಪ್ರತಿದಿನ ಆ ಬೋರ್ಡ್ ಮೇಲೆ, ನೋಟಿಸ್ ಬೋರ್ಡ್ ಮೇಲೆ ನಾವು ಆ ವಿಜಯವಾಣಿಯ ಏನು ಸುದ್ದಿ ವಿಚಾರಗಳನ್ನ ನಾವು ಅದನ್ನ ಸುದ್ದಿ ವಿಚಾರಗಳನ್ನ ನಾವೇನ್ ಮಾಡ್ತಿದ್ದೀವಿ, ಬರೆಸ್ತಾ ಇದ್ವಿ. ಬೇರೆ ಎಲ್ಲ ಪೇಪರ್ಗೆ ನಾವು ಪ್ರಾಮುಖ್ಯತೆ ಕೊಡೋದೇ ವಿಜಯವಾಣಿ, ಯಾಕಂದ್ರೆ ನಮ್ಗೆ ಅದು ಅಷ್ಟು ಖುಷಿಯಾಗಿದೆ. ಅದ್ರ ಜೊತೆಗೆ ಪ್ರತಿದಿನ ನಾವು ಅಸೆಂಬ್ಲಿನಲ್ಲೂ ಕೂಡ ಆ ಪೇಪರ್ನ, ವಿಜಯವಾಣಿ ಪೇಪರ್ನ ಓದಿಸ್ತೀವಿ. ಹೀಗೆ ಮಕ್ಕಳಲ್ಲಿ ಇವಾಗ ಒಂದು ಆ ಪೇಪರ್ ಓದುವಂತ ಹವ್ಯಾಸ ಬಂದ್ಬಿಟ್ಟಿದೆ. ಸೊ ನಮಗೂ ಹಾಗೇನೆ, ಫಸ್ಟ್ ಬೆಳಿಗ್ಗೆ ಬಂದ ತಕ್ಷಣ ಆ ಪೇಪರ್ ನೋಡಿದ್ರೇನೆ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಅಲ್ಲಿಯ ವಿಚಾರಗಳನ್ನ ತಿಳ್ಕೊಂಡ್ರೇನೆ ಒಂದ್ಸಲ ನಮ್ಗೆ ಮನ್ಸಿಗೆ ಖುಷಿ ಆಗುತ್ತೆ. ಹೀಗಾಗಿ vijayavani ಪೇಪರ್ ತುಂಬಾ ನಿಜವಾಗ್ಲೂ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಮಾರ್ಗದರ್ಶಕ ಆಗಿದೆ ಅಂತ ನಾವು ಹೇಳ್ಬೋದು. ವಿಜಯ್ ಸಂಕೇಶ್ವರ ಸರ್ ನಮ್ಗೆ ಒಂದು ಒಳ್ಳೆ ಅವಕಾಶನ ಕೊಟ್ಟಿದ್ದಾರೆ, ನಾವೆಲ್ಲರೂ ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಏನಂದ್ರೆ ಆ vijayavani press visit ಅನ್ನ ನೀವು ಬರೀ ಪೇಪರ್ ಓದ್ತಾ ಇರ್ತೀರಾ, ನಿಮ್ಗೆಲ್ಲ ವಿದ್ಯಾರ್ಥಿ ಮಿತ್ರ ಎಲ್ರಿಗೂ ಓದ್ತಾ ಇರ್ತೀರಾ ಪ್ರತಿದಿನ. ಆದ್ರೆ ಅದು ಹೇಗೆ ಪ್ರಿಂಟ್ ಆಗುತ್ತೆ, ಹೇಗೆ ಎಲ್ಲಾ ಕಡೆ ಅದು ಏನು ಸರಬರಾಜಾಗುತ್ತೆ, ಅದನ್ನೆಲ್ಲ ಕೂಡ ನಾವು ಅಲ್ಲಿ ನೋಡ್ಬಹುದು. ನಿಮ್ಗೆಲ್ರಿಗೂ ಖುಷಿ ಆಗ್ತಾ ಇದೆಯಾ ಅಥವಾ ಏನಾಗ್ತಾ ಇದೆ ಹೇಳಿ ನೋಡೋಣ. ನಿಮ್ಗೇನ ಜೋರಾಗಿ ಹೇಳಿ, ಇನ್ನೊಂದ್ಸಲ ಹೇಳಿ, ಏನಾಗ್ತಾ ಇದೆ? ಬಸವೇಶ್ವರ ಎಜುಕೇಶನಲ್ ಇನ್ಸ್ಟಿಟ್ಯೂಟ್, ಕಸ್ತೂರಿಬಾ ನಗರ. ಈ ಮಕ್ಕಳು ಇವತ್ತು vijayavani press visit ಗೆ ಹೋಗ್ತಾ ಇದ್ದೀವಿ.
ಇದ್ರ ಮುಂಚೆ ಸ್ವಲ್ಪ ಆಪರೇಷನ್ಸ್ ಏನೇನಾಗುತ್ತೆ ಅಂದ್ಬಿಟ್ಟು ನಿಮ್ಗೆ ಸ್ವಲ್ಪ ವಿವರಿಸ್ತೀನಿ ನಾನು. ಇದ್ರ ಮುಂಚೆ ಎಡಿಟೋರಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ ಪೇಜಸ್ ಮಾಡ್ತಾರೆ. ಓಕೆ, ಈ ಪೇಜಸ್ ಮಾಡಬೇಕಾದ್ರೆ ಇವಾಗ ನ್ಯೂಸ್ ಕಲೆಕ್ಟ್ ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ಸ್ ಇರುತ್ತೆ, ಆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಅವ್ರವ್ರ ಆಕ್ಟಿವಿಟೀಸ್ ಮಾಡ್ಕೊತಾರೆ. ಇವಾಗ ಸಪೋಸಿಂಗ್ ಒಂದು ಪೇಜಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಇದ್ರೆ ಆ ಪೋರ್ಷನ್ ಮಾತ್ರ ಬಿಟ್ಬಿಟ್ಟು ಎಡಿಟೋರಿಯಲ್ ಅವರು ಮಿಕ್ಕಿ ಜಾಗದಲ್ಲಿ ಕೆಲಸ ಮಾಡ್ಕೊತಾರೆ. ಆವಾಗ ನೆಕ್ಸ್ಟ್ ಅಡ್ವರ್ಟೈಸ್ಮೆಂಟ್ ಏನಾದರೂ ಬಂದರೆ ಅದರ ಆ ಜಾಗಕ್ಕೆ ಅವ್ರು ಪ್ಲೇಸ್ ಮಾಡ್ಕೊತಾರೆ. ಸೊ ಆಗ ಆ ಪೇಜ್ ಫುಲ್ಲು ಕಂಪ್ಲೀಟ್ ಆಗುತ್ತೆ. ಆ ಪೇಜಸ್ನ ನಮಗೆ ಇಲ್ಲಿ ಕಳಿಸ್ತಾರೆ ಅವರು ಥ್ರೂ ನಮ್ಮ IP address ಇರುತ್ತೆ. IP ಅಡ್ರೆಸ್ಸಲ್ಲಿ ನಮಗೆ ಈ ಪೇಜಸ್ ಇಲ್ಲಿಗೆ ಬರುತ್ತೆ. ಆವಾಗ ನಮಗೆ ಈ ಪೇಜಸ್ಸು ಈ ಥರ ಕಾಣುತ್ತೆ ನಮಗೆ. ಸೊ ಅಲ್ಲಿ ಪೇಜಸ್ ಮಾಡ್ಕೊಂಡ್ಮೇಲೆ ಪೇಜ್ ಮೇಕಿಂಗ್ ಡಿಪಾರ್ಟ್ಮೆಂಟ್, ಎಡಿಟೋರಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ ಈ ಡಿಪಾರ್ಟ್ಮೆಂಟ್ ಬರುತ್ತೆ. ಈ department we call it as CTP. CTP ಅಂದರೆ ಕಂಪ್ಯೂಟರ್ ಟು ಪ್ಲೇಟ್, ಅಂದರೆ ಕಂಪ್ಯೂಟರಿಂದ ಪ್ಲೇಟ್ ಅಂದರೆ ಏನು ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ಈ ಪೇಜಸ್ ನಮಗೆ 4 ಕಲರ್ಸಲ್ಲಿ ಇದಾಗುತ್ತೆ, ಸಪ್ರೇಟ್ ಆಗುತ್ತೆ. ನಮ್ಮದು ಪ್ರಿಂಟಿಂಗ್ ಯಾವಾಗಲೂ ನಮಗೆ 4 ಕಲರ್ಸಲ್ಲಿ ಪ್ರಿಂಟ್ ಆಗುತ್ತೆ. ನೀವು ನೋಡಿರ್ಬೇಕು ನ್ಯೂಸ್ ಪೇಪರ್ಸಲ್ಲಿ ಕೆಳಗಡೆ 4 ಕಲರ್ ಇರುತ್ತೆ, ಡಾಟ್ಸಲ್ಲಿ ಅಥವಾ ಸ್ಕ್ವೇರಲ್ಲಿ ಏನೋ ನೋಡಿದ್ದೀರಾ ನೀವು, ಅಬ್ಸರ್ವ್ ಮಾಡಿದ್ದೀರಾ? ಸಪೋಸಿಂಗ್ ನಿಮ್ಮ ಹತ್ರ ಗ್ರೀನ್ ಇಲ್ಲ ಅಂದರೆ ನೀವೇನು ಮಾಡ್ತೀರಾ?
Paint add ಮಾಡಿ.
ಏನು ಬ್ಲೂ ಆ್ಯಂಡ್ ಯೆಲ್ಲೋ ಮಿಕ್ಸ್ ಮಾಡ್ತೀರಲ್ಲ, ಎಕ್ಸಾಕ್ಟ್ಲಿ ಅದೇ ಥರ ನಮಗೆ ಇದು ಈ ಸಯಾನ್ ಆ್ಯಂಡ್ ಯೆಲ್ಲೋ ಮಿಕ್ಸ್ ಆದರೆ ನಮಗೆ ಗ್ರೀನ್ ಬರುತ್ತೆ. ಸೊ ಆ ಥರ ನೀವೆಲ್ಲ ಗ್ರೀನ್ ನೋಡಿರ್ಬೋದು. ಇದೆರಡು it is a mixture of cyan and yellow. ಅದೇ ಥರ ನಿಮ್ಗೆ ಯಾವ ಶೇಡ್ ಬೇಕೋ ಆ ಥರ ಶೇಡ್ ಎಲ್ಲ ಪ್ರಿಂಟ್ ಆಗುತ್ತೆ ಇದರಲ್ಲಿ. ಆ ಸಪ್ರೇಷನ್ ನಮಗೆ ಇಲ್ಲಾಗುತ್ತೆ. CMYK ಅಂದ್ಬಿಟ್ಟು. CMYK ಅಂದರೆ cyan, magenta, yellow and black. Separation ತೋರಿಸ್ಕೊಡಿ ಅವ್ರಿಗೆ ಒಂದೊಂದಾಗೆ. ಸೊ ನಿಮಗೆ ಆ ಕಂಟಿನ್ಯೂಸ್ ಟೋನ್ ಇರೋದು ನಮಗೆ ಇಲ್ಲಿ ಫೋರ್ ಕಲರ್ಸ್ ಅಲ್ಲಿ ಸಪ್ರೇಟ್ ಆಗುತ್ತೆ. ಸೊ ಇವಾಗ ಕಾಣಿಸ್ತಿರೋದು ಒಂದು ಕಲರ್, ಓವರ್ಲ್ಯಾಪ್ ಮಾಡಿ ಇನ್ನೊಂದು ಯಾವ್ದಾದ್ರು ಒಂದು. ಇವಾಗ ಮೆಜೆಂಟಾ, ಇವಾಗ ಅದ್ರ ಮೇಲೆ ಮೆಜೆಂಟಾ ಮಿಕ್ಸ್ ಆಗಿದೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಸಯಾನ್ ಆಮೇಲೆ ಮೆಜೆಂಟಾ ಮಿಕ್ಸ್ ಮಾಡಿದ್ದಕ್ಕೆ ನಿಮಗೆ ಬ್ಲೂ ಬಂದಿದೆ. This is blue shade. ಅದು ನಿಮ್ಗೆ ಫಸ್ಟ್ ತೋರಿಸಿದ್ದು that is cyan shade. ನಮಗೆ ಈ ಮೆಜೆಂಟಾ ಆಮೇಲೆ ಸಯಾನ್ ಮಿಕ್ಸ್ ಆಗಿದ್ದಕ್ಕೆ ನಮಗೆ ಈ ಶೇಡ್ ಬಂದಿದೆ. ಓಕೆ, ಇವಾಗ ಎಲ್ಲೋ ಮಿಕ್ಸ್ ಮಾಡಿ. ಇದು ಆಕ್ಚುಲಿ ಏನು ಅಂದ್ರೆ ಇದು ಲೈಟ್ ಸೆನ್ಸಿಟಿವ್ ಮೆಟೀರಿಯಲ್. ಇದು ನೀವು ಮುಂಚೆ ನೋಡಿರ್ಬೇಕು ಈ ಕ್ಯಾಮ್ರಾ ಫಿಲ್ಮ್ಸ್ ಎಲ್ಲ. ಇವಾಗಿರೋ ಜನರೇಷನ್ ಗೊತ್ತಿರೋದಿಲ್ಲ ಅದೇನು ಅಂದ್ಬಿಟ್ಟು. ಕ್ಯಾಮ್ರಾ ಫಿಲ್ಮ್ಸ್ ಎಲ್ಲ ಬರೋದು ಅವೆಲ್ಲ ಲೈಟ್ ಸೆನ್ಸಿಟಿವ್. ಸೇಮ್ ಟೈಪ್ ಇದು ಅಷ್ಟೇ. ನಿಮ್ಗೆ ಲೈಟ್ ಎಕ್ಸ್ಪೋಸ್ ಆದ್ರೆ ಈ ಪ್ಲೇಟ್ ನಮಗೆ ವೇಸ್ಟ್ ಆಗುತ್ತೆ. ಇಲ್ಲಿ ಲೈಟ್ ಆಗಿ ಫೇಂಟ್ ಆಗಿ ಇಮೇಜ್ ಕಾಣಿಸ್ತಾ ಇದೆಯಾ ನಿಮ್ಗೆ? ಅವೆಲ್ಲ ಎಕ್ಸ್ಪೋಸ್ ಆದ್ಮೇಲೆ ಇವಾಗ ಏನಂದ್ರೆ ಈ ಇಮೇಜ್ ಆಮೇಲೆ ಪ್ಲೇಟ್ ಎರಡು ಒಂದೇ ಸಮ ಇದು ಇದೆ, ನಿಮ್ಗೆಲ್ಲೂ ತರ ರಿಲೀಫ್ ಆಗಿಲ್ಲ. ಸೊ ನೀವು ಯೋಚನೆ ಮಾಡ್ಬೋದು ಪ್ರಿಂಟಿಂಗ್ ಹೇಗಾಗುತ್ತೆ ಅಂದ್ಬಿಟ್ಟು. ಇವಾಗ ನಿಮ್ಗೆ ಈ ಇಮೇಜ್ ಏರಿಯಾ ಇದೆಯಲ್ಲ ಅದು ಇಂಕ್ನ ಹಿಡಿಯುತ್ತೆ. ಈ ನಾನ್ ಇಮೇಜ್ ಏರಿಯಾ ಎಲ್ಲೆಲ್ಲಿ ವೈಟ್ ಆಗಿದೆಯೋ ಅದು ವಾಟರ್ನ ಹಿಡಿಯುತ್ತೆ. ಆ ಮಷೀನಲ್ಲಿ ಸಿಲಿಂಡರ್ಸ್ ಇರುತ್ತೆ, ಪ್ಲೇಟ್ ಸಿಲಿಂಡರ್ಸ್. ಅದ್ರ ಮೇಲೆ ಇದನ್ನ ರ್ಯಾಪ್ ಮಾಡ್ತಾರೆ ಈಗ. ಆಮೇಲೆ ಇನ್ನೊಂದು ಬ್ಲಾಂಕೆಟ್ ಸಿಲಿಂಡರ್ ಅಂತ ಇರುತ್ತೆ. ಆ ಬ್ಲಾಂಕೆಟ್ ಸಿಲಿಂಡರ್ ಮೇಲೆ ಈ ಇಮೇಜ್ ಟ್ರಾನ್ಸ್ಫರ್ ಆಗುತ್ತೆ. ಸೊ ಇವಾಗ ನಮಗೆ ಇಲ್ಲಿ ರೀಡಬಲ್ ಆಗಿರುತ್ತೆ, ಟ್ರಾನ್ಸ್ಫರ್ ಆದ್ಮೇಲೆ ನಾನ್ ರೀಡಬಲ್ ಆಗುತ್ತೆ. ಆಮೇಲೆ ಪೇಪರ್ಗೆ ಟ್ರಾನ್ಸ್ಫರ್ ಆದ್ಮೇಲೆ it is again readable. So that is called offset ಅಂದ್ಬಿಟ್ಟು. ಓಕೆ, ನಿಮ್ಗೆ ಏನಾದರೂ ಇದು ಡೌಟ್ಸ್ ಇದೆಯಾ ನಿಮಗೆ? ಎಸ್, ಹಾಂ ಕೇಳಿ. ಏನು
ಸರ್, ಈ ಪ್ಲೇಟ್ಸ್ನ ನೀವು ರೀಯೂಸ್ ಮಾಡ್ತೀರಾ ಎವ್ರಿ ಡೇ, ಇಲ್ಲ ಅಂದರೆ ಬೇರೆ ಬೇರೆ ಹೊಸ?
ಇಲ್ಲ, ರೀಯೂಸ್ ಮಾಡೋದಿಲ್ಲ, ಯಾಕಂದ್ರೆ ಇದು ನ್ಯೂಸ್ ಪೇಪರ್ ಇದಲ್ಲ, so it cannot be again used ಇದು.
ಹೊಸ?
ಆಮೇಲೆ every time it's new plate. ಇದು ಮತ್ತೆ ರೀಸೈಕಲ್ ಆಗುತ್ತೆ, ರೀಯೂಸ್ ಆಗೋದಿಲ್ಲ. ರೀಸೈಕಲ್ ಕಳಿಸ್ತಾರೆ.
ಸೊ ಸರ್, ಈಗ ಎಡಿಟಿಂಗ್ ಟೀಮಿಂದ ಏನಾರ ಒಂದು ಟಾಪಿಕ್ ಮಿಸ್ ಆಗಿದೆ, ಬೇಸಿಕ್ ನ್ಯೂಸ್ ಮಿಸ್ ಆಗಿದೆ ಅಂದರೆ ಅವ್ರು ತಿರ್ಗಾ ನೀವು ಸೆಂಡ್ ಮಾಡಿದ್ರೆ ಪ್ರಿಂಟ್ ಮಾಡ್ತೀರಾ, ಇಲ್ಲ ಅಂದರೆ ಎಷ್ಟು ಕಳ್ಸಿದಾರೆ ಅಷ್ಟೇ?
ಇಲ್ಲ, ಇವಾಗ ಏನಾದ್ರೆ ಅಲ್ಲೇ ಎಲ್ಲ ಸ್ಕ್ರೂಟನೈಸ್ ಆಗುತ್ತೆ. ನಿಮ್ಗೆ ಏನೇ ನಿಮ್ಮ ವಿತೌಟ್ ಎನಿ ಎರರ್ಸ್ ನಮಗೆ ಇಲ್ಲಿ ಪೇಜ್ ಕಳಿಸ್ತಾರೆ. ಬೈ ಚಾನ್ಸ್ ಏನಾದರೂ ಆಯಿತು ಅವ್ರ ಗಮನಕ್ಕೆ ಬಂತು ಅಂದ್ರೆ ನಾವು ಏನು ಪ್ರಿಂಟ್ ಮಾಡಿದ್ವಿ ಅದನ್ನ ಸ್ಟಾಪ್ ಮಾಡಿಬಿಟ್ಟು will reprint it. But usually ಆ ಥರ ವೆರಿ ವೆರಿ ರೇರ್ ಕೇಸಸಲ್ಲಿ, ವೆರಿ ವೆರಿ ರೇರ್ ಕೇಸಸಲ್ಲಿ ಯೂಶಲಿ ಆ ಥರ ಆಗೋದಿಲ್ಲ. ಎಷ್ಟು ಪ್ರಿಂಟ್ ಆಗುತ್ತೋ ಅಷ್ಟೇ ಡಿಸ್ಟ್ರಿಬ್ಯೂಟ್ ಆಗುತ್ತೋ. We are printing about 1.6 lakhs daily.
ಇದರಲ್ಲಿ about at least minimum 1 to 1.2 lakhs print ಮಾಡ್ಬೋದು ಒನ್ ಪ್ಲೇಟಲ್ಲಿ. ಹೌದು, ಇಲ್ಲ ಇಲ್ಲ, 1 minute, 1 to 1.5 minute ಅಷ್ಟೇ ಒನ್ ಪ್ಲೇಟ್ಗೆ.
ಸರ್, ಅಂದರೆ ಅದು ಒಂದೇ ಸಲನೇ ಎಷ್ಟು ಹಾಕ್ಬೋದು ಮಿಷಿನ್ಗೆ? ಒಂದು
ಓನ್ಲಿ ಒನ್, ಓನ್ಲಿ ಒನ್. ಹೌದು, ಒಂದೊಂದಾಗೆ ಫೀಡ್ ಮಾಡಬೇಕು. ಜಸ್ಟ್ ಲೈಕ್ your ನಿಮ್ಮ ಪ್ರಿಂಟರ್ ಇದೆಯಲ್ಲ, ನಿಮ್ಮ ಕಂಪ್ಯೂಟರ್ಗೆ ನೀವು ಅಟ್ಯಾಚ್ ಮಾಡಿರ್ತಲ್ಲ, ಸೇಮ್ ಟೈಪ್.
ಸರ್, ಬಟ್ ನಾನು ಇವಾಗ ಅಬ್ಸರ್ವ್ ಮಾಡಿರೋದು ನೋಡಿದ್ರೆ ಸರ್ರು ಒಂದು ಹಾಕಿದ್ರು, ಬಟ್ ಅವ್ರು ತೆಗ್ದಾದ್ಮೇಲೆ ಮತ್ತೆ ಇನ್ನೊಂದು ಬಂತಲ್ಲ ಅದು.
ಹಾಂ, ಇಲ್ಲ ಇಲ್ಲ, ಒಂದೇ, ಅದೇ ಪ್ಲೇಟ್ ವಾಪಸ್ ಬರೋದು.
ಇಲ್ಲ, ಇನ್ನೊಂದು ಬಂತು ಈಗ ತಾನೆ, ಅದಕ್ಕೆ.
ಫೋರ್ ಕಲರು, ಇಲ್ಲಿ ಟು ಕಲರ್, ಇಲ್ಲಿ ಟು ಕಲರ್ ಕೊಟ್ಟಿದ್ದಲ್ಲ, ಅದನ್ನ ಹೇಳ್ತಾ ಇದ್ದಾರೆ.
ನೀವು ಒಂದು ಶೀಟ್ ಪ್ರಿಂಟ್ ಮಾಡೋದಕ್ಕೆ ಎಷ್ಟು ಪ್ಲೇಟ್ ಬೇಕು ಅಂತೀರಾ? 4 ಪ್ಲೇಟ್ ಬೇಕಾಗುತ್ತೆ. 4 ಕಲರ್ ಇದೆಯಲ್ಲ, so will need 4 plates. ಇವಾಗ ನಿಮಗೆ ಎರಡು ಮಷಿನ್ ಕಾಣಿಸ್ತಾ ಇದೆ. ಎರಡು ಮಷೀನು ಐಡೆಂಟಿಕಲ್ ಆಗಿದೆ, ಅಂದರೆ ಸಪ್ರೇಟ್ ಮಷಿನ್ಸ್ ಎರಡೂ. ಇವಾಗ ನಿಮಗೆ ಇಲ್ಲಿ ಒಂದು ದೊಡ್ಡದಾಗಿ ಒಂದು ಟವರ್ ಕಾಣಿಸ್ತಾ ಇದೆ. ಓಕೆ, ಆಮೇಲೆ ಅದರ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಇನ್ನೊಂದು ಮಷಿನ್ ಕಾಣಿಸ್ತಾ ಇದೆ ನೋಡಿ. ಈ ಚಿಕ್ಕ ಇದರಲ್ಲಿ ಅದನ್ನ ರೀಲ್ ಸ್ಟ್ಯಾಂಡ್ ಅಂತೀವಿ ನಾವು. ಅದರಲ್ಲಿ ನಾವು ಪೇಪರ್ ಲೋಡ್ ಮಾಡ್ಕೊಂತೀವಿ. ನೀವು ಹಿಂದೆ ಕಾಣಿಸ್ತಾ ಇರೋದು ಈ ಪೇಪರ್ ರೋಲ್ಸ್ ಇದು. ಓಕೆ, ಅದನ್ನ ನಾವು ಇಲ್ಲಿ ಲೋಡ್ ಮಾಡ್ಕೊಂತೀವಿ. ಅಲ್ಲಿಂದ ನಮಗೆ ಈ ಪೇಪರ್ ಇದ್ರಲ್ಲಿ ಪಾಸ್ ಆಗುತ್ತೆ ಟವರ್ಸ್ ಅಲ್ಲಿ. ಈ ಟವರ್ಸ್ ಅಲ್ಲಿ ನಿಮಗೆ ಪ್ಲೇಟ್ ಸಿಲಿಂಡರ್ ಇರುತ್ತೆ, ಬ್ಲಾಂಕೆಟ್ ಸಿಲಿಂಡರ್ ಇರುತ್ತೆ. ಆಮೇಲೆ ಅದೇ ತರ ಎರಡು ಹಾಫ್ ಅಲ್ಲಿ ನೀವು ಡಿವೈಡ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಈ ಕಡೆ ಏನಿದೆಯೋ ಅದೇ ಹಾಫು ಆ ಕಡೆ ಐಡೆಂಟಿಕಲ್ ಆಗಿರುತ್ತೆ. ಆಮೇಲೆ ಪೇಪರು ಅದೇ ಎರಡು ಮಧ್ಯೆ ಪಾಸ್ ಆಗ್ಬಿಟ್ಟು ಅಟ್ ಅ ಟೈಮ್ ಎರಡು ಕಡೆನೂ ಪ್ರಿಂಟಿಂಗ್ ಆಗುತ್ತೆ. ಓಕೆ, ನಿಮಗೆ ಇವಾಗ ನಮ್ಮ ಇದು 5, ನಮ್ಮಲ್ಲಿ 5 ಟವರ್ಸ್ ಇದೆ. 5 ಟವರ್ಸ್ ಆಮೇಲೆ 5 ರೀಲ್ ಸ್ಟ್ಯಾಂಡ್. ಅಂದರೆ ನಾವು at a time 20 pages print ಮಾಡ್ಬೋದು. ಅಂದರೆ ನಮ್ಮ ರೆಗ್ಯುಲರ್ ಬ್ರಾಡ್ ಶೀಟ್ ಆದರೆ. ಓಕೆ, ನಮ್ಮ vijayavani ನ್ಯೂಸ್ ಪೇಪರ್ ಬರುತ್ತಾ, ಆ ಥರ 20 ಪೇಜ್ ಪ್ರಿಂಟ್ ಮಾಡ್ಕೋಬೋದು ನಾವು. ಓಕೆ, ನಾವು ಸ್ವಲ್ಪ ಮಷಿನ್ ಹತ್ರ ಸ್ವಲ್ಪ ಹುಷಾರಾಗಿರಿ, ಏನು ಮುಟ್ಬೇಡಿ. ನಾನು ಬ್ಲಾಂಕೆಟ್ ಸಿಲಿಂಡರ್ ಏನು ಆಮೇಲೆ ಪ್ಲೇಟ್ ಸಿಲಿಂಡರ್ ಏನು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಓಕೆ, ವಾಟರ್ ಕಮ್ಮಿ ಆಗ್ಬಿಟ್ರೆ ನಿಮಗೆ ಇಂಕ್ ವಾಶ್ ಔಟ್ ಆಗೋದಿಲ್ಲ, ಅದು ಫುಲ್ಲು ಇಂಕ್ ಹಾಗೆ ಇರುತ್ತೆ. ಸೊ ಅದು ಬ್ಯಾಲೆನ್ಸ್ ಆಗಬೇಕು ಇಂಕ್ ಆ್ಯಂಡ್ ವಾಟರ್, ಆವಾಗಲೇ ನಿಮ್ಗೆ ಪ್ರಿಂಟಿಂಗ್ ಬರೋದು.
ಒಂದ್ ಪೇಪರ್ ಕಟ್ಟಾಯ್ತು ಅಂದ್ರೆ ಫುಲ್ ವೇಸ್ಟ್ ಆಗುತ್ತಾ ಅದು?
ಅದು ವೇಸ್ಟೇ. ಅದು ನಮಗೆ about 200 to 300 copies waste ಆಗುತ್ತೆ ಮತ್ತೆ ರೀಸ್ಟಾರ್ಟ್ ಮಾಡಬೇಕಾದ್ರೆ.
ಸೊ ಅದು ವೇಸ್ಟ್ ಆಗಿರೋದನ್ನ ಹೆಂಗೆ ರೀಸ್ಟಾರ್ಟ್ ಮಾಡೋದು?
ಆಗಲ್ಲ, ರೀಸೈಕಲ್.
ಇಲ್ಲ, ಮತ್ತೆ ಮತ್ತೆ ನಾವು ಅದನ್ನು ನಾವು ಇದು ರದ್ದಿ ಅಂದರೆ ಮತ್ತೆ ರೀಸೈಕಲ್ ಕಳಿಸ್ತೀವಿ ಅದನ್ನು. ಇವಾಗ ನಾವು ಈಚ್ ಆ್ಯಂಡ್ ಎವ್ರಿ ಕಾಪಿ ನಾವು ಚೆಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಮಷೀನು it is 1 ಅವರಲ್ಲಿ ನಮಗೆ ಅಬೌಟ್ 45,000 ಕಾಪೀಸ್ ಔಟ್ಪುಟ್ ಬರುತ್ತೆ ನಮಗೆ. ನಾವು ಅದನ್ನು ಒಂದು ಸತಿ 40,000 ಪ್ರಿಂಟ್ ಮಾಡ್ತೀವಿ ಸ್ಪೀಡ್ನಲ್ಲಿ. So it is not possible to check each and every copy. Random ಆಗಿ ಚೆಕ್ ಮಾಡ್ತೀವಿ ಇವಾಗ, ರ್ಯಾಂಡಮ್ ಆಗಿ ಕಂಟಿನ್ಯೂಸ್ ಆಗಿ ನಾವು ಚೆಕ್ ಮಾಡ್ತಾನೆ ಇರ್ತೀವಿ. ಓಕೆ, ಇವಾಗ ಪೇಪರ್ ಏನಕ್ಕೆ ಕಟ್ ಆಗೋದಿಲ್ಲ ಅಂದರೆ ನಮಗೆ ಅದ್ರ ಪೇಪರ್ ಟೆನ್ಷನ್ಸ್ ನಾವು ಮೇಂಟೈನ್ ಮಾಡ್ಬೇಕು. ಮಷೀನಲ್ಲಿ ತುಂಬ ಲೂಸ್ ಆಗಿದ್ರೆ ನಮಗೆ ಪೇಪರ್ ಕಟ್ ಆಗುತ್ತೆ, ತುಂಬ ಟೈಟ್ ಆಗಿದ್ರು ಪೇಪರ್ ಕಟ್ ಆಗುತ್ತೆ. ಒಂದು ಡಿಸೈರ್ಡ್ ವ್ಯಾಲ್ಯೂ ಇರುತ್ತೆ, ಆ ವ್ಯಾಲ್ಯೂನ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ನಾವು ಅಲ್ಲಿ ನೋಡಿ ಇದರಲ್ಲಿ ನಾವು ರೋಲ್ ಲೋಡ್ ಮಾಡಿದ್ರಲ್ಲಿ ಒಂದು ಡಿಸ್ಕ್, ಒಂದು ಶಾಫ್ಟ್ ಹಾಕಿರ್ತೀವಿ ರೋಲ್ಗೆ. ಆ ಶಾಫ್ಟ್ನಲ್ಲಿ ಬ್ರೇಕ್ಸ್ ಇರುತ್ತೆ ನಮಗೆ, ಆ ಬ್ರೇಕ್ಸ್ ಕಂಟ್ರೋಲ್ ಮಾಡುತ್ತೆ ನಮಗೆ. ನಾವು ಅಲ್ಲಿ ನಮಗೆ ಎಷ್ಟು ಬೇಕೋ ನಾವು ಆ ಪ್ರೆಷರ್ನ ಮೇಂಟೈನ್ ಮಾಡ್ಕೊತೀವಿ, ಆ ಟೆನ್ಷನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಜಾಸ್ತಿ ಆದ್ರೂ ಕಟ್ ಆಗ್ಬಿಡುತ್ತೆ. ಆ printing about between 11:30 to 12 start ಆಗುತ್ತೆ ನೈಟಲ್ಲಿ, and it will end by 3 o'clock to by 3:30 ಖಂಡಿತ ಅದು ಮುಗಿಸ್ಲೇಬೇಕು ನಾವು, ಇಲ್ಲಾಂದ್ರೆ ಅಲ್ಲಿ ಸರ್ಕ್ಯುಲೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ ನಮಗೆ.
ಅಂದ್ರೆ ಈಗ ಯಾವ್ದಾದ್ರು ಎಮರ್ಜೆನ್ಸಿ ನ್ಯೂಸ್ ಬಂದ್ರೆ ಅವಾಗ ಮಧ್ಯೆ ನೀವು ಆಡ್ ಮಾಡ್ತೀರಾ? ಅಂದ್ರೆ ಡೈಲಿ ಇಷ್ಟು ಅಂತಿರುತ್ತೆ.
ಇಲ್ಲ, ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಆ ಥರ ಇದ್ರೆ we have to stop and ಅದನ್ನು ತಿರ್ಗಾ ನಮಗೆ ಬೇರೆ ನ್ಯೂಸ್ ಕಳಿಸ್ಕೊಡ್ತಾರೆ. ಹೌದೌದು, ತುಂಬ ಎಮರ್ಜೆನ್ಸಿ ಆ ಥರ ಇದ್ರೆ ಖಂಡಿತವಾಗ್ಲೂ. ಬಟ್ ಅದಕ್ಕೂ ಒಂದು ಟೈಮ್ ಇದೆ. It corn go beyond say 1 o'clock 1:30, ಆ ಥರ ಆಗೋದಿಲ್ಲ ಅದು. ಅದನ್ನು ಕ್ಯಾರಿ ಔಟ್ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ನಮ್ಗೆ ಟೈಮು ಮುಗ್ದಿಲ್ಲ ಅಂದರೆ ಬೆಳಗ್ಗೆ ಯಾರು ಪೇಪರ್ ನಮಗೆ ಲಿಫ್ಟ್ ಮಾಡೋದಿಲ್ಲ ಅದು. ಎನಿಥಿಂಗ್? ಓಕೆ
ನಿಮ್ಗೆ ಪ್ರತಿದಿನ ಅಷ್ಟೊಂದು ಇನ್ಫಾರ್ಮೇಶನ್ ಹೇಗೆ ಕಲೆಕ್ಟ್ ಮಾಡಕ್ ಸಾಧ್ಯ?
ಮೇಡಮ್, ಇವಾಗ ನಮ್ಮಲ್ಲಿ ಈ ರಾಟರ್ಸ್ ಅಂದ್ಬಿಟ್ಟು ಏಜೆನ್ಸಿ ಇದು ಇರುತ್ತೆ, PTI ಅಂತ ಇದಿದೆ. ಅಲ್ಲಿಂದ ಎಲ್ಲ ನಮಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಬರ್ತಾನೆ ಇರುತ್ತೆ. ಪ್ಲಸ್ ನಮ್ಮ ಲೋಕಲ್ ರಿಪೋರ್ಟರ್ಸ್ ಇರ್ತಾರೆ, ಅಲ್ಲಿಂದ ನಮಗೆ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಬರ್ತಾ ಇರುತ್ತೆ. ಹೌದು
ಯಾಕಂದ್ರೆ ಅಷ್ಟು ನೀವು ಫೀಲ್ ಮಾಡ್ಲೇಬೇಕು ಅಲ್ವಾ?
ಹೌದು ಹೌದು ಹೌದು. ಅಂದರೆ ವೇರಿಯಸ್ ಇದನ್ನು ಇರುತ್ತಲ್ಲ ನಮಗೆ, ಆ ಟಾಪಿಕ್ಸ್ ಇರುತ್ತೆ. ಪೊಲಿಟಿಕಲ್ ಬೇರೆ ಇರುತ್ತೆ, ಸ್ಪೋರ್ಟ್ಸ್ ಬೇರೆ ಇರುತ್ತೆ, ಲೈಫ್ ಸ್ಟೈಲ್ ಬೇರೆ ಇರುತ್ತೆ, ಎಜುಕೇಷನ್ ಅನ್ನೋದಿರುತ್ತೆ, ವರ್ಲ್ಡ್ ನ್ಯೂಸ್ ಇರುತ್ತೆ. ಸೊ ಸುಮಾರೆಲ್ಲ ಕವರ್ ಅಪ್ ಆಗ್ಬಿಡುತ್ತೆ. ಅಲ್ಲಿ ಮೇಲ್ಗಡೆ ನಮ್ಮ ಕ್ಯಾಮರಾಸ್ ಇರುತ್ತೆ. ನಮ್ಮ ಪೇಪರಲ್ಲಿ ಸಣ್ಣ ಒಂದು ಡಾಟ್ ಇರುತ್ತೆ, ಆ ಡಾಟ್ನ ಸೆನ್ಸ್ ಮಾಡಿಕೊಂಡು ಆ ಸಿಲಿಂಡರ್ಸ್ನ ಅದೇ ಅಲೈನ್ ಮಾಡ್ಕೊಳ್ಳುತ್ತೆ. ನೀವು ರನ್ನಿಂಗ್ ಆಮೇಲೆ ನೋಡ್ಬೇಕಾದ್ರೆ ಇಲ್ಲಿ ನೋಡಿದ್ರೆ ವ್ಯಾಲ್ಯೂಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಆ ವ್ಯಾಲ್ಯೂ ಚೇಂಜ್ ಆಗ್ತಾ ಇದೆ ಅಂದ್ರೆ ಆ ಸಿಲಿಂಡರ್ಸ್ ಸ್ವಲ್ಪ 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 ಒಂದಕ್ಕೊಂದು ಅಡ್ಜಸ್ಟ್ ಆಗ್ತದೆ ಅಂದ್ಬಿಟ್ಟು.
ಸರ್, ಅಂದರೆ ನಮಗೆ ಕೊಡ್ತೀರಲ್ಲ ಅದು ಪೇಪರ್ಸು, ಅದರಲ್ಲಿ ಇಂಗ್ಲೀಷು ಕನ್ನಡ ಎರಡೂ ಇರುತ್ತಲ್ಲ ಅದು.
ಹಾಂ, ಓ, ನಿಮ್ಮ ಸ್ಟೂಡೆಂಟ್ ಎಡಿಷನ್ ಅಲ್ಲ? ಓ ಓಕೆ. ಇಲ್ಲ, ಅದು ಒಟ್ಟಿಗೆ ಒಂದೇ ಸರ್ತಿ ಪ್ರಿಂಟ್ ಆಗೋದು. ನಮಗೆ ಅಲ್ಲಿ ಪೇಜಸ್ ಮಾಡ್ತಾರಲ್ಲ, ಅಲ್ಲೆಲ್ಲ ಮಾಡ್ಕೊಂಡು ನಮ್ಗೆ ಇಲ್ಲಿ ಕಳಿಸ್ತಾರೆ. ಅದು ಮಷಿನ್ಗೆ doesn't matter what language you print.
ಬೇರೆ ಬೇರೆ ಕಡೆ ಡಿಸ್ಟ್ರಿಬ್ಯೂಷನ್ ಕೆಲಸ ಮಾಡ್ತಾರೆ. ಅವರೆಲ್ಲರ ಸಂಬಳ ಖರ್ಚು ಎಲ್ಲ ನೋಡಿದರೆ 1 ರೂಪಾಯಿ ಯಾವ ಲೆಕ್ಕನೂ ಅಲ್ಲ. ಆದರೆ ನಮ್ಮ ಮಾಲೀಕರಾದ ವಿಜಯ ಸಂಕೇಶ್ವರ ಅವರು ಮತ್ತು ಆನಂದ ಸಂಕೇಶ್ವರ ಅವರು ಅದನ್ನು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಕನ್ನಡದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತ ಕೇವಲ 1 ರೂಪಾಯಲ್ಲಿ ಕೊಡ್ತಾ ಇದ್ದಾರೆ. ಅದನ್ನ ಬಹುಶಃ ನೀವು ಯಾರ್ಯಾರು ತರಿಸ್ತಾ ಇದ್ರೆ ಗೊತ್ತಿಲ್ಲ, ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ನಿಮಗೆ ನೀಟ್ ಎಕ್ಸಾಮು, CET exam ಇಂದ ಹಿಡಿದು ನಿಮಗೆ KAS IAS ಮಾಹಿತಿಗಳು ಕದ ಅಲ್ಲಿದ್ದಾವೆ, ಎಲ್ಲ ಸ್ಕೂಲ್ಗಳ ಕ್ಲಾಸ್ಗಳ ಸಿಲೆಬಸ್ಗಳಿದ್ದಾವೆ, ಕ್ವಶನ್ ಪೇಪರ್ನ ಕೊಡ್ತೀವಿ ಲಾಸ್ಟ್ ಇದ್ರೊಳಗೆ. ಅದು ಭಾಳ ತುಂಬಾ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಅದಿದೆ, ಅದು ನಡ್ಕೊಂಡು ಬರ್ತಾ ಇದೆ. ಅದ್ರ ಜೊತೆಯಲ್ಲಿ vijayavani ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಈಗ ನೋಡಿ, ಬಹುಶಃ ನಿಮ್ಮ ಲೈಫಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಪೇಪರ್ ಪ್ರಿಂಟ್ ಆಗೋದನ್ನು ನೋಡ್ತಾ ಇರೋದು ಫಸ್ಟ್ ಟೈಮ್ ಅಂತ ಅಂದ್ಕೊಂಡಿದ್ದೀನಿ. ಈ ಅವಕಾಶವನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತಲೇ ನಾವು ಇದನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಹಿಂದೆ ಮಾಡಿದ್ದೀವಿ. ಮಹಿಳಾ ದಿನಾಚರಣೆ ಮಾಡಿದ್ದೀವಿ, ಸ್ವಚ್ಛ ಭಾರತ್ ಅಭಿಯಾನ ಮಾಡಿದ್ದೀವಿ. ಅದೆಲ್ಲ ನಮ್ಮ ಸಾಮಾಜಿಕ ಸೇವೆಯ ಭಾಗವಾಗಿ ನಾವು ಮಾಡ್ತಾನೆ ಬರ್ತಾ ಇದ್ದೀವಿ. ಈಗ ಈ ಪತ್ರಿಕೆಯನ್ನ ನೀವು ಇದು ಪ್ರಿಂಟ್ ಆಗುವ ಇದನ್ನೆಲ್ಲ ನೋಡಿದ್ರಿ, ಮತ್ತು ಈ ಪತ್ರಿಕೆ ಸ್ಟಾರ್ಟ್ ಆಗೋದ್ರಲ್ಲಿ, ಅದು ರೆಡಿ ಆಗೋದ್ರಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ, ಎಡಿಟೋರಿಯಲ್ ವಿಭಾಗದಿಂದ ಏನಾದರೂ ನಿಮ್ಗೆ ಮಾಹಿತಿ ಬೇಕು ಅಂತಿದ್ರೆ ಧಾರಾಳವಾಗಿ ಕೇಳಿ ಹೇಳ್ತೀನಿ ನಾನು.
ನ್ಯೂಸ್ ಕಲೆಕ್ಟರ್ಸ್ಗೆ ಡೈಲಿ ಮೋರ್ ದೆನ್ 1000 ನ್ಯೂಸ್ ಬರುತ್ತೆ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಸೆಲೆಕ್ಟ್ ಮಾಡೋದು ಯಾರು ಮತ್ತು ಹೆಂಗ್ ಯಾವ ಆರ್ಡರ್ ಮೇಲೆ ಸೆಲೆಕ್ಟ್ ಮಾಡ್ತೀರಾ ಇದೇ ನ್ಯೂಸ್ ಪ್ರಿಂಟ್ ಆಗಬೇಕು ಅಂತ?
Good question. ನಿಜವಾಗಿ ನಾವು ಪ್ರತಿದಿನ ಮಧ್ಯಾಹ್ನ ನಾನು 2 ಗಂಟೆ ಎಡಿಟೋರಿಯಲ್ ಟೀಮ್ ಇದೆಯಲ್ಲ, ಮೇನ್ ಒಂದು ಟೀಮು, 2 ಗಂಟೆಗೆ 2:30ಗೆ ಒಂದು ಫಸ್ಟ್ ಮೀಟಿಂಗ್ ಮಾಡ್ತೀವಿ ನಾವು. ಯಾವ್ಯಾವ ಕಡೆಯಿಂದ ಏನೇನು ಸುದ್ದಿ ಬಂದಿದೆ, ಇದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಇದೆ, ಯಾವ್ದು ಹೆಚ್ಚಿಗೆ ಜನಕ್ಕೆ ಅನುಕೂಲ ಆಗುತ್ತೆ, ಯಾವುದು ಹೆಚ್ಚಿಗೆ ಜನರಿಗೆ ಒಳ್ಳೇದಾಗುವಂಥ ಸುದ್ದಿ ಇದೆ, ಇದನ್ನೆಲ್ಲ ಡಿಸೈಡ್ ಮಾಡಿ ನಾವು ಯಾವ್ಯಾವ ಸುದ್ದಿ ಬೇಕು ಅಂತ ಮಾಡ್ತೀವಿ. ಅಲ್ಲಿ ಸುದ್ದಿ ಇದೆ ಅನ್ನೋದ ಮಾಹಿತಿ ಅಷ್ಟೇ ಬಹುತೇಕ ಸಲ ಬಂದಿರುತ್ತೆ. ಆ ಸುದ್ದಿ ಡೀಟೇಲ್ ಆಗಿ ಬಂದಿರಲ್ಲ. ಡೀಟೇಲ್ ಆಗಿ ಆ ಸುದ್ದಿ ಬಂದಾಗ ನಾವು 5 ಗಂಟೆಗೆ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ನಲ್ಲಿ ಯಾವುದನ್ನ ಮೇನಾಗಿ ತಗೋಬೇಕು, ಯಾವುದಿಲ್ಲ ಅನ್ನೋದ ನಮ್ಮ ಎಡಿಟೋರಿಯಲ್ ಟೀಮು ಜಡ್ಜ್ ಮಾಡುತ್ತೆ. ಜಡ್ಜ್ ಮಾಡಿ ಅದನ್ನು ಫ್ರಂಟ್ ಪೇಜಿಗೆ ಯಾವುದು, ಸೆಕೆಂಡ್ ಪೇಜಿಗೆ ಯಾವುದು, ಲೋಕಲ್ ಪೇಜ್ಗಳಿಗೆ ಯಾವುದು, ಹೀಗೆ ನಾವು ಕೊಡ್ತಾ ಹೋಗ್ತಾ ಇದ್ದೀವಿ.
ಇವಾಗ ಸೆನ್ಸಿಟಿವ್, ಇವಾಗ ನೀವು ಪ್ರಿಂಟ್ ಮಾಡ್ತಾ ಇರ್ತೀರಲ್ವ, ನೀವು ಅಲ್ಲಿ ವರ್ಕ್ ಮಾಡ್ತೀರಲ್ವಾ, ಅಕಸ್ಮಾತ್ ಇವಾಗ ಜಾಸ್ತಿ ಸೆನ್ಸಿಟಿವ್ ಒಂದು ನೋಟಿಸ್ ಬರುತ್ತೆ, ಅದನ್ನು ನೀವು ಆಲ್ರೆಡಿ ಪಬ್ಲಿಷ್ ಮಾಡಿಬಿಟ್ಟಿರ್ತೀರ, ಅವಾಗ ಏನು ಮಾಡ್ತೀರಾ?
ಅಂದರೆ ಕ್ಲಿಯರ್ ಆಗಲಿಲ್ಲ. ಈ ಕೊನೆಯ ಕ್ಷಣದಲ್ಲಿ ಯಾವುದೋ ಒಂದು ಸುದ್ದಿ ಬಂದ್ಬಿಡುತ್ತೆ, ಮೇಜರ್ ಸುದ್ದಿ ಬರುತ್ತೆ ಅಂತಲ್ವಾ, ಆಗುತ್ತೆ. ಈಗ ಮೊನ್ನೆ ಮೊನ್ನೆ ಮನಮೋಹನ್ ಸಿಂಗ್ ತೀರ್ಕೊಂಡ್ರಲ್ಲ, ಅವತ್ತಷ್ಟೇ ಆಲ್ಮೋಸ್ಟ್ ನಾವು ಪೇಜನ್ನು ಮುಗಿಯುತ್ತೆ ರಾತ್ರಿ 10 ಗಂಟೆ ಹೊತ್ತಿಗೆ ಮೊದಲನೇ ಎಡಿಷನ್ನಿಗೆ ನಾವು ರೆಡಿ ಆಗ್ತಾ ಇರ್ತೀವಿ ಅದನ್ನು ಕಳಿಸೋದಕ್ಕೆ. ಫಸ್ಟ್ ಎಡಿಷನ್ ಆಗುತ್ತೆ, 10, 10:30ಗೆ ಹೋಗುತ್ತೆ. ಆ ಟೈಮಿಗೆ ಆ ಸುದ್ದಿ ಬಂದಾಗ ಅದನ್ನು ನಾವು ನಿಲ್ಲಿಸಿ ಆ ಸುದ್ದಿಯನ್ನು ತಗೊಂಡು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಆ ಸುದ್ದಿ ಕವರ್ ಮಾಡಿದ್ದೀವಿ, ಮಾಡ್ತೀವಿ. ಅಂತ ಸಂದರ್ಭ ಮಾಡೇ ಮಾಡ್ತೀವಿ.
ಪ್ರತಿನಿತ್ಯ ನಾವು ಕೈಯಲ್ಲಿ ಪೇಪರ್ ಹಿಡ್ಕೊಂಡು ವಿವಿಧ ರೀತಿಯ ನ್ಯೂಸ್ಗಳನ್ನ ಓದ್ತಾ ಅದರಲ್ಲಿರುವ ಎಲ್ಲಾ ಮಾಹಿತಿಗಳನ್ನ ತಿಳ್ಕೊಳ್ತೇವೆ. ಆದ್ರೆ ಅದ್ರ ಹಿಂದಿರುವ ಶ್ರಮ ಅಂದ್ರೆ ಒಂದು ಹೇಗೆ ಮುದ್ರಣ ಆಗತ್ತೆ, ಯಾವ ತರ ನ್ಯೂಸ್ ಕಲೆಕ್ಟ್ ಮಾಡ್ತಾರೆ, ಹೇಗೆ ಅದನ್ನ ಪ್ರಿಂಟ್ ಮಾಡ್ತಾರೆ, ಎಲ್ಲಾ ವಿಷಯವನ್ನ ನಾವು ಇವತ್ತು ಬಸವೇಶ್ವರ ಸ್ಕೂಲ್ನವರು ಹಾಗೆ ವಿದ್ಯಾರ್ಥಿಗಳು ಹಾಗೆ ಸಿಬ್ಬಂದಿ ವರ್ಗದವರು ತಿಳ್ಕೊಂಡ್ವಿ. ಇದ್ರ ಹಿಂದಿರುವ ಎಲ್ಲಾ ಪ್ರತಿಯೊಬ್ಬರು ಸಿಬ್ಬಂದಿಗಳ ಒಂದು ಶ್ರಮವನ್ನ ಅಥವಾ ಹೇಗ್ ಮಾಡ್ತಾರೆ ಅಂದ್ರೆ ಕಣ್ಣಾರೆ ನೋಡಿ ನಮಗೂ ನಿಜಕ್ಕೂ ಚಕಿತವಾಗಿದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮುಖ್ಯವಾಗಿ ವಿಜಯವಾಣಿಯ ಮುಖ್ಯಸ್ಥರಾದ ವಿಜಯ ಸಂಕೇಶ್ವರವರಿಗೂ ತುಂಬು ಹೃದಯದ ಧನ್ಯವಾದವನ್ನ ಅರ್ಪಿಸ್ತೇವೆ.
Okay, first of all, thank you very much VRL and team and Vijay Sankesh sir for this opportunity. ಮತ್ತೆ ಇದೊಂದು ಯೂನಿಕ್ ಪ್ರೋಗ್ರಾಮ್ ಸ್ಟೂಡೆಂಟ್ಸಿಗೆ ಮಾಡಿರುವಂಥದ್ದು. ಪ್ರತಿನಿತ್ಯ ನಮ್ಮ ಡೈಲಿ ಡೇ ಸ್ಟಾರ್ಟ್ ಆಗೋದೇ ಒಂದು ವಿಜಯವಾಣಿಯಿಂದ, ಅವ್ರದ್ದೊಂದು ಮುಂಜಾನೆ ಮಾತಿಂದ. ಏನಾದರೂ ಬೇಜಾರಾದಾಗ ನಮಗೆ ನೋಡುವಂಥದ್ದೇ ಸಾಧಕರ ಹಾದಿಯಲ್ಲಿ ಅಂತ. And thank you so much again ಅಕ್ಕ vijayavani ಒಂದು ಆಪರ್ಚುನಿಟಿಗೆ. ಪ್ರತಿದಿನ ನಾವು ನ್ಯೂಸ್ ಪೇಪರ್ ಓದ್ತೀವಿ, ಹಾಗೆ ಸ್ಟೂಡೆಂಟ್ಸ್ಗೂ ಕೂಡ ಹೇಳ್ತೀವಿ, ಇನ್ಸಿಸ್ಟ್ ಮಾಡ್ತೀವಿ ನ್ಯೂಸ್ ಪೇಪರ್ ಓದೋದಕ್ಕೆ. ಬಟ್ ಅದ್ರ ಪ್ರೊಸೀಜರ್ ಹೇಗೆ, ಅದ್ರ ಹಿಂದಿನ ಪರಿಶ್ರಮ ಹೇಗೆ ಅಂತ ಇವತ್ತು ನೋಡಿ ನಾವು ತಿಳ್ಕೊಂಡ್ವಿ. And thank you so much again, thank you.
First of all ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ vijayavani ಟೀಮ್ ಮತ್ತು ವಿಜಯ ಸಂಕೇತ್ ಸರ್ ಅವ್ರಿಗೆ thank you. ನಾವೆಲ್ಲ ನ್ಯೂಸ್ ಪೇಪರ್ ತಗೊಂಡ್ರೆ ಅದನ್ನು ಓದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದಿದ್ದು, ಇದ್ರ ಹಿಂದೆ ಹೆಂಗೆ ಪ್ರಿಪೇರ್ ಆಗುತ್ತೆ ಅದೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿ ಬಂದು ನೋಡಿದಾಗ ನಾವು ಇನ್ನೊಂದ್ಸಲ ನ್ಯೂಸ್ ಪೇಪರ್ ನೋಡಿದ್ರೆ ಅದು ಪರ್ಸ್ಪೆಕ್ಟಿವೇ ಚೇಂಜ್ ಆಗೋಗಿದೆ. ಯಾಕಂದರೆ ಅಲ್ಲಿರುವಂಥ ಶ್ರಮ ಎಲ್ಲ ನೋಡಿದ್ರೆ ಮತ್ತು ಆ ಪ್ರೋಸೆಸ್ಸು, ನಮ್ಮ ಪ್ರಿಂಟಿಂಗ್ ಬಗ್ಗೆ ಒಂಚೂರು ನಾಲೆಜ್ ಇರಲಿಲ್ಲ. ಇಲ್ಲಿ ಬಂದು ಪ್ರಿಂಟಿಂಗ್ ಬಗ್ಗೆ ಕಲ್ತ್ಕೊಂಡ್ವಿ, ಅದು ತುಂಬ ಯೂಸ್ ಆಗುತ್ತೆ ನಮ್ಮ ಫ್ಯೂಚರ್ಗೆ. ಮತ್ತು ಒಂದು ನ್ಯೂಸ್ ಪೇಪರ್ ಪ್ರಿಂಟ್ ಆಗಬೇಕಂದ್ರೆ ಯಾವ್ಯಾವ ಪ್ರೋಸೆಸ್ ಇಂಪಾರ್ಟೆಂಟ್ ಇರುತ್ತೆ ಅದೆಲ್ಲ ತಿಳ್ಕೊಂಡ್ವಿ.
ಈ vijayavani ವಿದ್ಯಾರ್ಥಿನಿ ಉದ್ಯೋಗ ಮಿತ್ರದಿಂದ ನಾವು ತುಂಬ ವಿಷಯಗಳನ್ನ ಕಲಿಬೋದು. ಅದರಲ್ಲೂ SLC ಅವ್ರಿಗೆ ಮತ್ತು CET ಅವ್ರಿಗೆ, PUC ಮಕ್ಕಳಿಗೆ ತುಂಬಾ ಉಪಯೋಗ ಆಗುತ್ತೆ. ಇದರಲ್ಲಿ Kannada grammar, English grammar, science ಬಗ್ಗೆ, ಮ್ಯಾಥ್ಸ್ ಬಗ್ಗೆ ತುಂಬಾ ಕೊಟ್ಟಿರ್ತಾರೆ. ಇದರಿಂದ ನಾವು ಹಲವಾರು ವಿಷಯಗಳನ್ನ ತಿಳ್ಕೊಬೋದು. ಅದಲ್ದಿರ ಬೇರೆ ಸಹ ಕ್ರೀಡಾ ಸುದ್ದಿ ಆಗಿರ್ಬೋದು, ಮುಂಜಾನೆ ಮಾತು ಆಗಿರ್ಬೋದು, ಕ್ರೈಮ್ಸ್ ಬಗ್ಗೆ ಆಗಿರ್ಬೋದು, ಈ ಥರ ಹಲ್ವಾರು ವಿಷಯ ತಿಳಿಸಿರ್ತಾರೆ. ಅದರಿಂದ ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನು ಸಹ ಕೊಟ್ಟಿರ್ತಾರೆ. ಮತ್ತು ಯಾವ ದೇಶದಲ್ಲಿ ಯಾವ್ಯಾವ ರೀತಿ ಕ್ರೈಮ್ಸ್ ನಡೀತಿದೆ ಮತ್ತು ಯಾವ್ಯಾವ್ದು ಕಡೆಯಲ್ಲಿ ಜಾಬ್ ಆಪರ್ಚುನಿಟೀಸ್ ಇದೆ ಅಂತ ಅದ್ರ ಬಗ್ಗೆನೂ ಸಹ ಮಾಹಿತಿ ಕೊಟ್ಟಿರ್ತಾರೆ. ಅದನ್ನು ಸಹ ನಾವು ಓದಿ ತಿಳ್ಕೊಬೋದು. ನಾವು ಈ ಪೇಪರ್ ಓದೋದ್ರಿಂದ ನಮ್ಮ ವೊಕ್ಯಾಬ್ಯುಲರೀಸು ಸಹ ನಮಗೆ ಹೆಚ್ಚಾಗುತ್ತೆ. ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಸಹ ಗ್ರಾಮರ್ಗಳನ್ನ ಕೊಟ್ಟಿರ್ತಾರೆ. ಸೊ ಕೆಲವೊಬ್ಬರಿಗೆ ಕನ್ನಡದಲ್ಲಿ ಗ್ರಾಮರ್ ಅರ್ಥ ಆಗಿರುತ್ತೆ, ಇಂಗ್ಲೀಷಲ್ಲಿ ಅರ್ಥ ಆಗಿರಲ್ಲ. ಅದರಿಂದ ಅವ್ರಿಗೆ ತುಂಬಾ ಉಪಯೋಗ ಆಗುತ್ತೆ ಗ್ರಾಮರ್ಗಳನ್ನ ಕಲಿಯೋದಕ್ಕೆ. ಹಾಗಾಗಿ ಈ vijayavani ಪತ್ರವನ್ನು ಎಲ್ಲ ವಿದ್ಯಾರ್ಥಿಗಳು ಓದಿ ಅವರ ಮುಂದಿನ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಮಗೆ vijayavani ಪತ್ರಿಕೆಯಿಂದ ತುಂಬ ಸಹಾಯ ಆಗ್ತಿದೆ. ನಾವು ಶಾಲೆಯಲ್ಲಿ ಪ್ರತಿದಿನ ನಾವು ಅದನ್ನು ಓದ್ತಾ ಇರ್ತೀವಿ, ಮುಖ್ಯಾಂಶಗಳನ್ನ ಬರಿತಾ ಇರ್ತೀವಿ. ಅದನ್ನು ಓದೋದ್ರ ಮೂಲಕ ನಮಗೆ ಹೆಚ್ಚು ಹೆಚ್ಚು ಜ್ಞಾನ ಹೆಚ್ಚು ಜ್ಞಾನ ಪಡಿಬೋದು. ಮತ್ತು ನಾವು ಓದಾದ್ಮೇಲೆ ಯಾವ್ಯಾವ ಥರ ಜಾಬ್ಸ್ ಇರುತ್ತೆ ನಮಗೆ ಅಂಥದ್ದೆಲ್ಲ ಅದ್ರ ಬಗ್ಗೆ ವಿಷಯ ಕೊಟ್ಟಿರ್ತಾರೆ. ಮತ್ತು ಭಗವದ್ಗೀತೆಗೆ ಸಂಬಂಧಪಟ್ಟ ಕ್ವಶನ್ಗಳನ್ನ ಕೊಟ್ಟಿರ್ತಾರೆ. ಅದನ್ನು ಓದೋದ್ರ ಮೂಲಕ ನಾವು ನಮ್ಮ ಭಾರತದ ಇತಿಹಾಸ ಬಗ್ಗೆ ತಿಳ್ಕೊಬೋದು.